ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗ ಚಿಕ್ಕಬಳ್ಳಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಯಶಸ್ವಿ ಅನುಷ್ಠಾನದ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಅಧಿಕಾರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಇವರ ಆಶ್ರಯದಲ್ಲಿ ಪಂಚ ಗ್ಯಾರಂಟಿಗಳ ಯೋಜನೆಗಳ ಯಶಸ್ವಿ ಅನುಷ್ಠಾನ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಹಾಗೂ ಗ್ಯಾರಂಟಿ ಯೋಜನೆಗಳ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಇನ್ನು ಕೆಲವೇ ನಿಮಿಷಗಳಲ್ಲಿ ಗಣ್ಯರು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಅದರ ಮುನ್ನ ಸಂಸ್ಥೆಯ ಹನುಮಂತರವರಿಂದ ಮತ್ತೊಂದು ಗೀತೆ.
ಪಂಚ ಗ್ಯಾರಂಟಿ ಯೋಜನೆಗಳ ವಸ್ತು ಪ್ರದರ್ಶನ ವೀಕ್ಷಿಸಿದ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಯಲುವಹಳ್ಳಿ ಎನ್ ರಮೇಶ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗ ನಿಯಂತ್ರಣಾಧಿಕಾರಿ ವಿ ಬಸವರಾಜ್, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅತೀಕ್ ಪಾಷಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರುಗಳ ಪ್ರತಿಮೆ ಮುಂದೆ ನಿಂತು ಫೋಟೋ ಶೂಟ್ ಮಾಡಿಸಿಕೊಂಡರು.
ಅರ್ಜೆಂಟಾಗಿ ಕೊಡಬಾರ್ದು ಅಣ್ಣ. Thank you sir.
తీస్తానులే.
ಸೇರಿದಂತೆ ಅತಿಥಿಗಳು ಹಾಗೂ ಅಧಿಕಾರಿಗಳು ಈ ಒಂದು ವೀಕ್ಷಣೆಯನ್ನು ಮಾಡ್ತಿದ್ದಾರೆ ಈಗ.
ಒಂದು ನಿಮಿಷ ಇರ್ತೀರಾ? ನಮ್ಮ ಮೊಬೈಲ್ ಸರ್, ನೀವು ಸೆಂಟ್ರ್ ಬಂದುಬಿಡಿ ಸರ್. ಸರ್, ಸೆಂಟ್ರ್ ಬಂದ್ಬಿಡಿ. ಅಲ್ಲ, ಸೆಂಟ್ರ್ ಸೆಂಟ್ರ್ ಬನ್ನಿ. ಹಾಂ ಹಾಂ, ಇವಾಗ ಅಲ್ಲಿ ಇನ್ನೂ ಒಂದು ಹತ್ತು ಜನ ಬರ್ತಾರೆ. ನೀವು ಹೋಗಿ ಪಕ್ಕಕ್ಕೆ ಹೋಗಿ ಹೋಗಿ.
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರರವರು. ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಆದ ಯಲುವಹಳ್ಳಿ ಎನ್ ರಮೇಶ್, ರಾಮಕೃಷ್ಣಪ್ಪ, ಸುಬ್ಬಾರೆಡ್ಡಿ, ಆದಿರೆಡ್ಡಿ, ಜೈರಾಮ್, ಮುನಿನಾರಾಯಣಪ್ಪ, ನರೇಂದ್ರ, ಮಧುಸೂದನ ರೆಡ್ಡಿ, ವಾರ್ತಾ ಇಲಾಖೆಯ ಅಧಿಕಾರಿಗಳಾದ ಜುಂಜಣ್ಣ, ಮಂಜುನಾಥ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಇದ್ದಾರೆ.
ತಮ್ಮೆಲ್ಲರಿಗೂ ಗೊತ್ತಿದೆ, ಇಡೀ ಭಾರತ ದೇಶದಲ್ಲೇ ಮೆಚ್ಚುವಂತ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಪಂಚ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮ. ಚುನಾವಣೆ ಪೂರ್ವದಲ್ಲೇ ಎರಡು ವರ್ಷಗಳ ಮುಂಚಿತವಾಗಿ ಪ್ರಣಾಳಿಕೆಯಲ್ಲಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಪ್ರಕಟಣೆ ಮಾಡಿತ್ತು. ನಮ್ಮನ್ನು ಅಧಿಕಾರಕ್ಕೆ ತಂದ್ರೆ, ನಮ್ಮ ಅಧಿಕಾರಕ್ಕೆ ಬಂದ್ರೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಎಲ್ಲ ಸಾರ್ವಜನಿಕರಿಗೂ ಸದುಪಯೋಗ ಆಗುವಂತ ಕಾರ್ಯಕ್ರಮಗಳನ್ನ ಪಂಚ ಗ್ಯಾರಂಟಿ ಯೋಜನೆ ವಿಶೇಷವಾಗಿ ಮಹಿಳೆಯರಿಗೆ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ತೀವಿ ಅನ್ನೋ ಘೋಷಣೆಯನ್ನ ನಮ್ಮ ಘನ ಸರ್ಕಾರದವರು ಮಾಡಿದ್ರು. ಏನು ನುಡಿದಂತೆ ಇವತ್ತು ನಡೆದುಕೊಂಡು ಕಳೆದ ಎರಡು ವರ್ಷಗಳಿಂದ ಸತತವಾಗಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಹೇಳಬೇಕಾಗಿದ್ರೆ ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹ ಗೃಹ ಜ್ಯೋತಿ, ಯುವ ನಿಧಿ, ಈ ತರ ಪಂಚ ಗ್ಯಾರಂಟಿಗಳು ಕೂಡ ಯಶಸ್ವಿಯಾಗಿ ಶೇಕಡ ತೊಂಬತ್ತೆಂಟಕ್ಕಿಂತ ಹೆಚ್ಚಿನ ಒಂದು ಸದುಪಯೋಗವನ್ನ ಈ ಎಲ್ಲ ಗ್ಯಾರಂಟಿಗಳಲ್ಲಿ ನಾವು ಜನ ಪಡೆದುಕೊಂಡಿದ್ದಾರೆ. ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಶಕ್ತಿ ಯೋಜನೆಯಲ್ಲಿ ಕೆ ಎಸ್ ಆರ್ ಟಿ ಸಿಯಿಂದ ಸುಮಾರು ಇನ್ನೂರ ಇಪ್ಪತ್ತೇಳು ಕೋಟಿ ಐವತ್ತೈದು ಲಕ್ಷ ಅರವತ್ತೆಂಟು ಸಾವಿರದ ಮಹಿಳೆಯರು ಈ ಒಂದು ಬಸ್ಸುಗಳಲ್ಲಿ ವಿವಿಧ ಕ್ಷೇತ್ರಗಳಿಗೆ, ಅದು ಎಷ್ಟೋ ವರ್ಷಗಳಿಂದ ಕನಸು, ಬಡತನ, ಬಸ್ ಚಾರ್ಜ್ ಕೊಡೋಕೆ ಆಗ್ತಾ ಇಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಶೃಂಗೇರಿಗೆ ಹೋಗ್ಬೇಕು, ಹೊರನಾಡಿಗೆ ಹೋಗ್ಬೇಕು, ಈ ಥರ ಅನೇಕ ಕನಸುಗಳನ್ನ ನನಸಾಗಿಸ್ಕೊಂಡು ಆ ದೇವರ ಕಾರ್ಯಗಳನ್ನು ಕೂಡ ಇಟ್ಕೊಂಡು ರಾಜ್ಯದ ಆರ್ಥಿಕ ಮಟ್ಟ ಹೆಚ್ಚಾಗಲಿಕ್ಕೆ, ವ್ಯವಹಾರ ವ್ಯಾಪಾರ ಇದೆಲ್ಲ ಹೆಚ್ಚಾಗಲಿಕ್ಕೆ ಕಾರಣೀಭೂತರಾಗಿ ಸುಮಾರು ಆರು ಕೋಟಿ ಇಪ್ಪತ್ತ ಇಪ್ಪತ್ತೊಂದು ಲಕ್ಷ ಈ ಒಂದು ಬಾಬಿಗೆ ನಮ್ಮ ಘನ ಸರ್ಕಾರದವರು ಖರ್ಚನ್ನು ಮಾಡಿದ್ದಾರೆ. ಅವರು ವಿಶೇಷವಾಗಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಅವರ ಕ್ಯಾಬಿನೆಟ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಗೃಹಜ್ಯೋತಿ ಸುಮಾರು ಆರು ಲಕ್ಷ ಮೂವತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಮನೆಗಳಿಗೆ ಇದರ ಸದ್ಯೋಗ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ಎಲ್ಲ ಇವೆಲ್ಲ ಕಾರ್ಯಕ್ರಮಗಳು ಕೊಟ್ಟಿರೋದು ಕೂಡ ಯಾವುದೇ ಒಂದು ಪಕ್ಷದವರಿಗೆಲ್ಲ, ಯಾವುದೇ ಒಂದು ಜಾತಿಯವರಿಗಲ್ಲ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ರಾಜ್ಯದ ಮೂಲ ಮೂಲೆಯಲ್ಲಿ ಪ್ರತಿಯೊಬ್ಬರು ಕೂಡ ತಲುಪುವಂತ ಜನಪರವಾದ ಕಾರ್ಯಕ್ರಮಗಳು ಇವಾಗಿದೆ. ಅಂತ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟಂತ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ನಾವು ವಿಶೇಷವಾದ ಧನ್ಯವಾದ ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಯುವನಿಧಿ, ಯುವನಿಧಿಯಲ್ಲಿ ಅಪ್ಲೈ ಮಾಡಿರೋದೇ ನಮ್ಮ ಜಿಲ್ಲೆಯಲ್ಲಿ, ನಾನು ಜಿಲ್ಲಾ ಮಟ್ಟದ ಹೇಳ್ತಿದ್ದು, ರಾಜ್ಯ ಮಟ್ಟಕ್ಕೆ ಹೋದರೆ ಸಾವಿರಾರು ಕೋಟಿ, ಸುಮಾರು ಅರವತ್ತು ಸಾವಿರ ಕೋಟಿಗಿಂತೂ ಹೆಚ್ಚಿನ ಹಣವನ್ನ ಈ ರಾಜ್ಯ ಸರ್ಕಾರ ಈ ಪಂಚ ಗ್ಯಾರಂಟಿಗೆ ನಮ್ಮ ಬಜೆಟ್ ಅಲ್ಲಿ ತೆಗೆದು ವಿನಿಯೋಗಿಸಲಾಗಿದೆ ಅಂತ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಆಗಿದ್ದಂತ ಸುಮಾರು ನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಜನ ಗ್ರಾಜ್ಯುಯೇಟ್ಗಳು. ನಾನು ಒಬ್ಬ ನಿರುದ್ಯೋಗಿ ಪದವೀಧರನಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ದೇವರಾಜ ಅವರ ಸರ್ಕಾರದಲ್ಲಿ ನಿರುದ್ಯೋಗಿ ಪದವೀಧರನಾಗಿ ಊರಲ್ಲಿ ನೀರು ಕಟ್ಕೊಂಡಿದ್ದೆ. ಕೇವಲ ನೂರೈವತ್ತು ರೂಪಾಯಿ ಪ್ರಾರಂಭ ಮಾಡಿದ್ರು. ನಾನು ಊರಲ್ಲಿ ಏನ್ ಮಾಡ್ತಿದ್ದೆ, ತೋಟದಲ್ಲಿ ನೀರು ಕಟ್ಕೊಂಡು ಡಬಲ್ ಗ್ರಾಜುಯೇಟ್ ಆಗಿ ಖಾಲಿಯಾಗಿ ಬಿದ್ದಿದ್ದೆ. ನನ್ಗೆ ಅದೇ ದೊಡ್ಡ ಆಶ್ರಯ ಆಯ್ತು. ನೂರೈವತ್ತು ರೂಪಾಯಿ ಒಂದು ಗೌರ್ಮೆಂಟ್ ಕೊಟ್ಟು, ದೇವರಾಜ ಅರಸು ಗೌರ್ಮೆಂಟು ಗ್ರಾಜ್ಯುಯೇಟ್ಗಳಿಗೆ. ಅದಾದ್ಮೇಲೆ ರಾಮಕೃಷ್ಣ ಹೆಗಡೆ ಅವ್ರ ಸರ್ಕಾರ ಬಂದಾಗ ಅದನ್ನ ಮುನ್ನೂರು ರೂಪಾಯಿಗೆ ಏರಿಸ್ತು. ಗುಂಡೂರಾವ್ ಬಂದಾಗ ನಾನ್ನೂರ ತೊಂಬತ್ತು ಏರಿಸಿದ್ರು. ನಾನು ಸುಮಾರು ಹತ್ತು ವರ್ಷಗಳ ಕಾಲ ನಿರುದ್ಯೋಗಿ ಪದವೀಧರನಾಗಿ ಇದೇ A C office, taluk office, veterinary hospital, ನಮ್ಮ ನಮ್ಮ ಸ್ಕೂಲು ಎಲ್ಲ ಕಡೆ ಕೆಲಸ ಮಾಡಿದೆ. ಆವಾಗಂತೂ ಕೊಟ್ಟಿರ್ತಕ್ಕ ಕೆಲಸನೂ ತಗೊಳ್ಳೋರು. ಇದೇನು ಇಲ್ಲದೆ ಯಾರಾದ್ರೂ ಪದವೀಧರರಾಗಿ ಖಾಲಿಯಾಗಿ ಮನೆಯಲ್ಲಿ ನಿರುದ್ಯೋಗಿಯಾಗಿದ್ದರೆ ಅವರಿಗೆ ಪ್ರತಿ ತಿಂಗಳು ಕೂಡ ಮೂರು ಸಾವಿರ ರೂಪಾಯಿ ಕೊಡುವಂತ ಕಾರ್ಯವನ್ನ ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಮಾಡಿ ಯಶಸ್ವಿಯಾಗಿದೆ. ಅದೇ ರೀತಿ ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ ಅವರಿಗೆ ಒಂದು ಸಾವಿರದ ಐನೂರು ರೂಪಾಯಿ ಕೊಡುವಂತ ಕಾರ್ಯಕ್ರಮ ಆಗಿ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಜನಕ್ಕೆ ನೋಂದಾವಣೆ ಮಾಡಿಕೊಂಡಿದ್ದು ಅಷ್ಟೇ, ಅಷ್ಟು ಜನ ಕೂಡ ಅದರ ಒಂದು ಉಪಯೋಗವನ್ನ ಇವತ್ತು ಪಡ್ಕೊಂತಾ ಇದ್ದಾರೆ. ಅದಕ್ಕೆ ಐದು ಕೋಟಿ ಎಂಬತ್ನಾಲ್ಕು ಲಕ್ಷ ನಮ್ಮ ಜಿಲ್ಲೆಯಲ್ಲಿ ಅನುದಾನ ಖರ್ಚಾಗಿದೆ. ಇನ್ನು ಅನ್ನಭಾಗ್ಯ ಐದು ಲಕ್ಷ ನಲವತ್ಮೂರು ಸಾವಿರದ ಅರವತ್ತೊಂದು ಜನ ಕುಟುಂಬಗಳಿಗೆ ಪ್ರತಿ ತಿಂಗಳು ಹತ್ತು ಕೆಜಿಯಂತೆ ಉಚಿತವಾಗಿ ನಮ್ಮ ಮುಖ್ಯಮಂತ್ರಿಗಳ ಕನಸು ಏನಿತ್ತು, ಯಾವುದೇ ಒಬ್ಬರು ಕೂಡ ಹಸಿವಿನಿಂದ ನರಳಬಾರ್ದು, ಯಾರು ಕೂಡ ಹಸಿವಿನಿಂದ ಇರಬಾರ್ದು, ಮೂರೊತ್ತು ಹೊಟ್ಟೆ ತುಂಬ ತಿನ್ಬೇಕು, ಊಟ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಸುಮಾರು ಐದು ಲಕ್ಷ ನಲವತ್ಮೂರು ಸಾವಿರದ ಅರವತ್ತೊಂದು ಕುಟುಂಬಗಳಿಗೆ ಪ್ರತಿ ತಿಂಗಳು ಒಂದು ಕುಟುಂಬಕ್ಕೆ ಹತ್ತು ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಇಡೀ ಅದರ ವೆಚ್ಚ ನಮ್ಮ ಜಿಲ್ಲೆಗೆ ಮಾತ್ರ ಹೇಳ್ತಾ ಇದ್ದೀನಿ ನಾನು, ಜಿಲ್ಲಾ ಮಟ್ಟ.
ಅನುಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ಯಲುವಳ್ಳಿ ರಮೇಶ್ ಅವರು ಸುದೀರ್ಘವಾಗಿ ಎಲ್ಲ ಯೋಜನೆಗಳ ಬಗ್ಗೆ ಈಗ ಪ್ರಕಟಿಸಿದ್ದಾರೆ ಪ್ರಕಟಿಸಿದ್ದಾರೆ ಮತ್ತೆ ಅನುಷ್ಠಾನ ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ ಎಷ್ಟು ಜನ ಫಲಾನುಭವಿಗಳು ಮತ್ತು ಎಷ್ಟು ಹಣ ಜನರಿಗೆ ನಾವು ಬಿಡುಗಡೆ ಮಾಡಿದ್ವಿ, ಇದನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ಯೋಜನೆಗಳಿರಲಿ ಅದನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡ್ತಕ್ಕಂಥದ್ದು ಮತ್ತು ಜನರು ಅದನ್ನ ಸದ್ವಿನಿಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಐದು ಗ್ಯಾರಂಟಿಗಳನ್ನ ಸರ್ಕಾರ ಕೊಟ್ಟಿದೆ. ಆ ಗ್ಯಾರಂಟಿಗಳಲ್ಲಿ ಮೊದಲನೇದು ಏನು ಶಕ್ತಿ ಶಕ್ತಿ ಯೋಜನೆಯನ್ನ ಜಾರಿಗೆ ಮಾಡಿರ್ತಕ್ಕಂಥದ್ದು. ಇವತ್ತು ಶಕ್ತಿ ಯೋಜನೆಯಿಂದ ಸಾರ್ವಜನಿಕರಲ್ಲಿ ಒಂದು ರೀತಿಯ ಶಕ್ತಿ ಬಂದಿದೆ. ಏಕೆಂದ್ರೆ ಪ್ರಗತಿ ಅಂತಕ್ಕಂಥದ್ದು ನಿಂತರೆ ಪ್ರಗತಿ ಆಗೋದಿಲ್ಲ. ಪ್ರಗತಿ ಚಕ್ರದ ರೂಪದಲ್ಲಿ ಅದು ಮುಂದಕ್ಕೆ ಹೋಗ್ತಾ ಇರಬೇಕು. ಪ್ರಗತಿ ಅಂತಕ್ಕಂಥದ್ದೇ ಮೂವ್ ಆಗಬೇಕು. ಆ ಮೂವ್ ಎಲ್ಲಾಗುತ್ತೆ ಅಂದ್ರೆ ಸಾರ್ವಜನಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಆರ್ಥಿಕವಾದಂಥ ವ್ಯವಹಾರಗಳನ್ನು ಮಾಡಲಿಕ್ಕೆ, ಕಚೇರಿ ಕೆಲಸಗಳನ್ನ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ, ಸಂಬಂಧಿಕರ ಮನೆಗಳಿಗೆ ಹೋಗಿ ಬರಲಿಕ್ಕೆ ಇರ್ಬೋದು, ಅಥವಾ ದೇವಸ್ಥಾನಗಳಿಗೆ, ಪ್ರವಾಸ ಪ್ರವಾಸೋದ್ಯಮ ಇರ್ತಕ್ಕಂತಹ ಸ್ಥಳಗಳಿಗೆ ಹೋಗಿ ಬಂದಾಗ ತನ್ಮೂಲಕ ಏನಾಗುತ್ತೆ, ಆರ್ಥಿಕ ಚಟುವಟಿಕೆಗಳು ಬೆಳವಣಿಗೆಯನ್ನು ಹೊಂದ್ತವೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋದಾಗ ಆ ವ್ಯಕ್ತಿ ಇಳ್ಕೊಳ್ತಾನೆ. ಆ ನಗರಕ್ಕೋ ಪಟ್ಟಣಕ್ಕೋ ಒಂದು ಗ್ರಾಮಕ್ಕೆ ಹೋದಾಗ ಅಲ್ಲಿ ಒಂದು ಕಾಫಿ ಕುಡಿತಾನೆ, ಒಂದು ಟಿಫನ್ ಮಾಡ್ತಾನೆ, ಯಾವುದೋ ಒಂದು ಶಾಪಲ್ಲಿ ವ್ಯವಹಾರ ಮಾಡ್ತಾನೆ, ಅಥವಾ ಸರ್ಕಾರದ ಕೆಲಸಗಳ ಕಾರ್ಯಗಳನ್ನ ಮಾಡಲಿಕ್ಕೆ ಹೋದಾಗ ರಿಜಿಸ್ಟ್ರೇಷನ್ಗೆ ಹೋಗ್ಬೋದು, ಅವನು ಆಫೀಸ್ ಕೆಲಸಗಳಿಗೆ ಬರ್ಬೋದು, ಸರ್ಕಾರಕ್ಕೆ ಬರ್ತಕ್ಕಂಥ ಕಂದಾಯಗಳನ್ನು ತುಂಬಲಿಕ್ಕೆ, ಅದು ಸರ್ಕಾರದ ಯೋಜನೆಗಳನ್ನು ಪಡ್ಕೊಳ್ಳಿಕ್ಕೆ, ಹೀಗೆ ಒಂದು ಸಾರಿಗೆಯ ಮೂಲಕ ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋದಾಗ ಒಂದಲ್ಲ ಒಂದು ರೀತಿಯ ಪ್ರಯೋಜನಗಳನ್ನ ಸಾರ್ವಜನಿಕರು ಪಡ್ಕೊಳ್ಳಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ಕೂಡ ಈ ಒಂದು ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನು ಕಲ್ಪಿಸಿರೋದ್ರಿಂದ ಮಹಿಳೆಯರ ಒಂದು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ, ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲಿಕ್ಕೆ ಅತ್ಯಂತ ಪ್ರಯೋಜನಕಾರಿಯಾಗಿರ್ತಕ್ಕಂಥ ಒಂದು ಯೋಜನೆ ಆಗಿದೆ. ಹಾಗೆಯೇ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಈ ಎಲ್ಲ ಯೋಜನೆಗಳು ಕೂಡ ಒಂದಲ್ಲ ಒಂದು ರೂಪದಲ್ಲಿ ಒಂದು ಕುಟುಂಬಕ್ಕೆ ನೆರವಾಗ್ತಕ್ಕಂಥ ಯೋಜನೆಗಳು ಇವೆಲ್ಲವೂ ಕೂಡ. ಒಂದು ಕುಟುಂಬದಲ್ಲಿ ಕುಟುಂಬದ ಯಜಮಾನಿ, ಯಜಮಾನಿಗೆ ಗೃಹಲಕ್ಷ್ಮಿ ಕೆಳಗಡೆ ಏನಾಗುತ್ತೆ, ಸ್ಕೀಮ್ ಯೋಜನೆ ಅಡಿಯಲ್ಲಿ ಹಣ ಸಿಗುತ್ತೆ. ಹಾಗಾಗಿ ಇವತ್ತು ಮಹಿಳೆಯರು ತಮ್ಮ ತಮ್ಮ ಕುಟುಂಬಗಳಲ್ಲಿ ಕುಟುಂಬವನ್ನ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲಿ ಮೊದಲೆಲ್ಲ ಅವರ ನಿರ್ವಹಣೆಗಾಗಿ ಹಣವಂತರಿಂದ ಕೈ ಚಾಚಂತ ಪ್ರಸಂಗಗಳಿತ್ತು. ಯಾರು ಕೂಡ ಮನೆಯಲ್ಲಿ ಹಣ ಇಟ್ಕೊಳ್ಳೋಕೆ ಆಗಲ್ಲ, ಕಷ್ಟಪಟ್ಟು ದುಡಿಮೆ ಮಾಡಬೇಕಾಗುತ್ತೆ. ಹಾಗಾಗಿ ಈ ಗೃಹಲಕ್ಷ್ಮಿಯಲ್ಲಿ ಹಣ ಸಿಕ್ಕಿದ್ರಿಂದ ಅದನ್ನ ಸದುಪಯೋಗ ಮಾಡಿಕೊಂಡು ಅವರ ಕುಟುಂಬದ ಬಳಕೆಗೆ ಮಾಡ್ಕೊಳ್ಬಹುದು. ನಾವು ಕೆಲವು ಉದಾಹರಣೆಗಳನ್ನು ಕೂಡ ನೋಡಿದ್ದೀವಿ. ಆ ಬಂದಂತ ಹಣವನ್ನೆಲ್ಲ ಕೂಡಿಟ್ಕೊಂಡು ಕೊಳವೆ ಬಾವಿಯನ್ನು ಕೊರೆಸ್ಕೊಂಡು ಅವರ ನೀರನ್ನು ಒದಗಿಸಿ ಪಡ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ವಿ. ಹಾಗೆಯೇ ಕುಟುಂಬಕ್ಕೆ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನಾವು ರೇಷನ್ ಸಿಗೋದ್ರಿಂದ ಹಸಿವಿನಿಂದ ಬಳಲತಕ್ಕಂಥದ್ದನ್ನ ತಡೆಗಟ್ಟಲಿಕ್ಕೂ ಕೂಡ ಬಹಳ ಪ್ರಮುಖವಾಗಿದೆ. ಮನುಷ್ಯನಿಗೆ ಹಸಿವಾದಾಗ ಅನ್ನ ಮತ್ತು ನೀರು ಬಹಳ ಮುಖ್ಯ. ಅವೆರಡು ಪ್ರಮುಖವಾದ ಶಕ್ತಿಗಳು. ಅದಿದ್ರೇನೆ ಮುಂದಿನೆಲ್ಲ ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜನರ ಬದುಕುಗಳನ್ನ ಕಟ್ಟಿಕೊಡ್ಲಿಕ್ಕೆ ಸರ್ಕಾರ ಈ ತರ ಯೋಜನೆಗಳನ್ನ ನಿರ್ಮಾಣ ಮಾಡಿ ಈ ಎಲ್ಲ ಯೋಜನೆಗಳು ಕೂಡ ಕಳೆದ ಎರಡು ವರ್ಷಗಳಿಂದ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಅನುಷ್ಠಾನ ಆಗ್ತಾ ಇದೆ. ಹಾಗೂ ಈ ಯೋಜನೆಗಳು ಅನುಷ್ಠಾನ ಆಗ್ತಾ ಅನುಷ್ಠಾನ ಮಾಡಲಿಕ್ಕೆ ಇನ್ನೂ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಬೇಕೆಂಬತಕ್ಕಂಥ ಉದ್ದೇಶದಿಂದ ಜಿಲ್ಲೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳನ್ನು ರಚನೆ.